ಅಂತೂ ಇಂತೂ RCB 228 run chase ಮಾಡಿ ಭರ್ಜರಿ 6 ವಿಕೆಟ್ ಗೆಲುವಿನೊಂದಿಗೆ ಕ್ವಾಲಿಫೈಯರ್ 1ಗೆ ತಲುಪಿದೆ. ಹೌದು, ನಿನ್ನೆ ಫಿನಿಶ್ ಮಾಡಿದಂತಹ ಜಿತೇಶ್ ಶರ್ಮಾಗೆ RCB ಅಭಿಮಾನಿಗಳ ಕಡೆಯಿಂದ ತುಂಬಾ ನಮನಗಳು, ಸಲ್ಯೂಟ್ ಹೋಗುತ್ತದೆ. ಆ ತರಹದ ಫಿನಿಶ್ ಕೊಟ್ಟಿದ್ದಾರೆ ಜಿತೇಶ್ ಶರ್ಮಾ. ಕೇವಲ 33 ಬಾಲ್ಗಳಲ್ಲಿ 85 ರನ್ ಚಚ್ಚಿದ್ದಾರೆ ಜಿತೇಶ್ ಶರ್ಮಾ. ಇನ್ನೊಂದು ಕಡೆ ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ RCB ಗೆಲ್ಲಲೇಬೇಕೆಂದು ಕೊನೆಯವರೆಗೂ ನಿಂತ್ಕೊಂಡು ಇವರು ಕೂಡ ಕೇವಲ 23 ಬಾಲ್ಗಳಲ್ಲಿ 41 ರನ್ ಚಚ್ಚಿ RCBಯ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈ ವರ್ಷ RCB ಬ್ಯಾಟಿಂಗ್ನಲ್ಲಿ ಅಬ್ಬರನೇ ತೋರಿಸುತ್ತಾ ಇದೆ. ಹೌದು, IPLನ 2025ರಲ್ಲಿ ನಮ್ಮ ಕಿಂಗ್ ಕೊಹ್ಲಿಯ ಬ್ಯಾಟ್ನಿಂದ ರನ್ನ ಹೊಳೆನೇ ಹರಿತಾ ಇದೆ ಅಂತಲೇ ಹೇಳಬೇಕು. ಆ ತರಹದ RCBಗೆ ರನ್ ಗಳಿಸಿದ್ದಾರೆ ಈ ವರ್ಷ. ಬರೋಬ್ಬರಿ 602 ರನ್ ಬಾರಿಸಿ ಆರೆಂಜ್ ಕ್ಯಾಪ್ನ ರೇಸಲ್ಲಿದ್ದಾರೆ. ಇನ್ನು ದೈತ್ಯ ಓಪನರ್ ಆದಂತಹ ಫಿಲ್ ಸಾಲ್ಟ್ ಕೂಡ RCBಗೆ ಉತ್ತಮವಾದ ಓಪನಿಂಗ್ನಲ್ಲಿ ರನ್ ಬಾರಿಸಿದ್ದಾರೆ. ಹೌದು, RCB ಪರ ಓಪನಿಂಗ್ಗೆ ಕಣಕ್ಕಿಳಿದ ಫಿಲ್ ಸಾಲ್ಟ್ 331 ರನ್ ಬಾರಿಸಿ ಪವರ್ ಪ್ಲೇನಲ್ಲಿ ತುಂಬಾ ವೇಗವಾಗಿ ರನ್ ಬಾರಿಸಿದ್ದಾರೆ. ಇನ್ನು ನಮ್ಮ ಕನ್ನಡಿಗ ದೇವದತ್ ಪಡಿಕ್ಕಲ್ ಕೂಡ ನಂಬರ್ 3ಯಲ್ಲಿ ಬಂದು ಬಿಟ್ಟು RCBಗೆ ತುಂಬಾ ಯೂಸ್ಫುಲ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ನಾಯಕ ರಜತ್ ಪಾಟೀದಾರ್ ಈ ವರ್ಷ ಸ್ವಲ್ಪ ಡೀಸೆಂಟ್ ಆಗಿಯೇ ಬ್ಯಾಟಿಂಗ್ನಿಂದ ರನ್ ಬಾರಿಸಿದ್ದಾರೆ. ಆದರೆ ನಮ್ಮ RCBಯ ಹೆಮ್ಮೆಯ ಫಿನಿಷರ್, ಹೌದು, ಟಿಮ್ ಡೇವಿಡ್ ಈ ಸಲಹದ ಅವರ ಬ್ಯಾಟ್ನಿಂದ ತುಂಬಾ ಯೂಸ್ಫುಲ್ ಆಗಿ ರನ್ಸ್ಗಳು ಬಂದಿವೆ. ಆ ತರಹದ ರನ್ಸ್ ಬಾರಿಸಿದ್ದಾರೆ ಟಿಮ್ ಡೇವಿಡ್. ಅವರ ಫಿನಿಶಿಂಗ್ನಿಂದ RCB ಸುಮಾರು ಮ್ಯಾಚ್ಗಳು ಗೆದ್ದಿವೆ. RCB ಬೌಲಿಂಗ್ನಲ್ಲೂ ಕಮಾಲ್ ಮಾಡಿದೆ ಅಂತಲೇ ಹೇಳಬೇಕು. ಹೌದು, ನಮ್ಮ ಮೇನ್ ಸ್ಟ್ರೆಂತ್ ಆದಂತಹ ಜೋಶ್ ಹೇಜಲ್ವುಡ್ ಈ ಬಾರಿಯ ಪರ್ಪಲ್ ಕ್ಯಾಪ್ ರೇಸ್ನಲ್ಲಿ ತುಂಬಾ ಮುಂದೆ ಓಡ್ತಾನೆ ಇದ್ದಾರೆ. ಆ ತರಹದ ಪ್ರದರ್ಶನ IPL start ಆಗಿದ್ದಾಗಿಂದ ಇಲ್ಲಿವರೆಗೂ ಅತ್ಯುತ್ತಮ ಪ್ರದರ್ಶನ ನೀಡಿದ್ದಾರೆ. ಇದರ ಜೊತೆಗೆ ಭುವನೇಶ್ವರ್ ಕುಮಾರ್ ಕೂಡ ಪವರ್ ಪ್ಲೇ ಹಾಗೂ ಡೆತ್ ಓವರ್ಗಳಲ್ಲಿ ಕಮಾಲ್ ಮಾಡಿದ್ದಾರೆ RCBಗೆ. ಇನ್ನು RCBಯ ಆಲ್ರೌಂಡಿಂಗ್ನಲ್ಲೂ ಬೊಂಬಾಟ್ ಪ್ರದರ್ಶನ ನೀಡಿದೆ. ಹೌದು, ಕೃನಾಲ್ ಪಾಂಡ್ಯ RCBಗೆ ಒಂದು ಡೈಮಂಡ್ ರೀತಿಯ ಹಾಗೆ ಸಿಕ್ಕಿದ್ದಾರೆ ಎಂದರೆ ತಪ್ಪಾಗಲ್ಲ.
ಆದ ಪ್ರದರ್ಶನ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಕೃನಾಲ್ ಪಾಂಡ್ಯ ತಮ್ಮ ಆಲ್ರೌಂಡಿಂಗ್ ಪ್ರದರ್ಶನವನ್ನು RCBಗೆ ಈ ವರ್ಷ ನೀಡಿದ್ದಾರೆ. ಈ ಬಾರಿ ಐಪಿಎಲ್ನಲ್ಲಿ ಕೃನಾಲ್ ಪಾಂಡ್ಯ ಬರೋಬ್ಬರಿ 15 ವಿಕೆಟನ್ನು ಕಬಳಿಸಿ RCBಗೆ ಬೌಲಿಂಗಲ್ಲಿ ನೆರವಾಗಿದ್ದಾರೆ. ಇನ್ನು RCBಗೆ ಮತ್ತೊಬ್ಬ ದೈತ್ಯ ಫಿನಿಷರ್ ಸಿಕ್ಕಿದ್ದು ರೊಮ್ಯಾರಿಯೋ ಶೆಫರ್ಡ್. ಹೌದು, CSK ವಿರುದ್ಧ ಪಂದ್ಯದಲ್ಲಿ ಅಬ್ಬರಿಸಿ ಬೌಲಿಂಗ್ನಲ್ಲೂ ಕಮಾಲ್ ಮಾಡಿದ್ದಾರೆ. ಸಾಲ್ಟ್ ಕೊಹ್ಲಿ ಓಪನಿಂಗ್ ಪಾರ್ಟ್ನರ್ಶಿಪ್ ಕೂಡ ಸೂಪರ್ ಆಗಿತ್ತು. ಹೌದು, ಟೀಮ್ಗೆ ಓಪನಿಂಗ್ ಪಾರ್ಟ್ನರ್ಶಿಪ್ ತುಂಬಾ ಮುಖ್ಯ. ಅದರಲ್ಲಿ ಸಾಲ್ಟ್ ಹಾಗೂ ಕೊಹ್ಲಿ ಇವರಿಬ್ಬರ ನಡುವೆ 95 ರನ್ಗಳ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಈ ಸೀಸನಲ್ಲಿ ಬಂದಿದೆ. ಸೊ RCB qualifier 1 ಗೆದ್ದು ಡೈರೆಕ್ಟಾಗಿ ಫೈನಲ್ ತಲುಪಲಿ ಎಂದು RCB ಅಭಿಮಾನಿಗಳು ಕೇಳಿಕೊಳ್ಳಿ. RCB champion ಎಂದು ಕಾಮೆಂಟ್ನಲ್ಲಿ ಬರೆಯಿರಿ.